मैं क्या तारूल

ಬರ್ರಿ ಮಿಸ್ಕೊಡೋ ರೀ ಇಲ್ಲ ಅದಾಗುತ್ತೆ ಅನುಗ್ರಹ ಕಣ್ಣಿನ ಹೇಳ್ತಾರೆ ಮುದ್ರಕ್ಕೆ ಏನು ಮದಿಲ್ಲ पदाधिकारी ಅವ್ರಿಗೆ ಶುಭವನ್ನ ಮಂಗಳನ್ನ ಹಾರಿಸುತ್ತ ಮತ್ತೆ ಓದಿಕ್ಕೆ ಕೂಡ ಸಮರ್ಣವಾಗಿ ಮಂಗಳನ್ನ ಹಾರಿಸುತ್ತ ಇವತ್ತು ಈ ಒಂದು ಎರಡು ಕಾರ್ಯಕ್ರಮವನ್ನ ಏನು ಆಯೋಜನೆ ಮಾಡಿದ್ರೆ ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ ಯಾಕೆ ಅಂತಂದ್ರೆ ಆರೋಗ್ಯ ಅಂತಕ್ಕಂಥದ್ದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆರೋಗ್ಯ ಇದ್ರೇ ಎಲ್ಲ ಲಾಭವನ್ನು ಪಡ್ಕೊಳ್ಬೇಕು ಅದಕ್ಕೆ ಭಗವಾನ್ ಬುದ್ಧರು ಒಂದು ಕಡೆ ಹೇಳ್ತಾರೆ ಆರೋಗ್ಯ ಪರಮ ಲಾಭ ಆರೋಗ್ಯ ಇಲ್ಲ ಅಂತಂತಂದ್ರೆ ನಾವೇನೆಲ್ಲ ಸಂಪಾದನೆ ಮಾಡಿರ್ತೀವಿ ಅದನ್ನು ಆಗಲ್ಲ ಅದ್ರ ಅನುಭವಿಸ್ಬೇಕ ಸಂಪಾದನೆ ಮಾಡ್ಬೇಕಂತಂದ್ರೆ ಆರೋಗ್ಯ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮ ಉಚಿತವಾಗಿ ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಹಾಕೊಂಡಿದ್ರೆ ಬಹಳ ಸಂತೋಷದ ವಿಷಯ ಅದಕ್ಕೆ ಈ ಕಾರ್ಯಕ್ರಮ ಕೇಳಿ ನಾನು ಬರ್ತೀನಿ ಅಂತ ಹೇಳಿದೆ ಅದಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಘಟನೆ ಏನು ಒಂದು ಕಾರ್ಯಕ್ರಮ ಒಂದು ಹಳ್ಳ ಕಾರ್ಯಕ್ರಮ ಅವು ಕೂಡ ಹೋಗಿದೆ ಒಳ್ಳೆ ಕಾರ್ಯಕ್ರಮ ಹಾಕೊಂಡಿದ್ರು ಇವಾಗ ಕೂಡ ಒಳ್ಳೆ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ದಾರೆ ಅದಕ್ಕೆ ಆರೋಗ್ಯ ಪ್ರತಿಯೊಬ್ಬರು ಕೂಡ ಜೊತೆಯಲ್ಲಿ ಕ್ರಿಕೆಟ್ ಏನು ಆಡೋದು ಅದನ್ನ ಫಿಸಿಕಲಿ ಮತ್ತು ಮೆಂಟಲಿ ಚೆನ್ನಾಗಿ ಮಾಡುತ್ತೆ ಅದಕ್ಕೆ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅದ್ರ ಜೊತೆಯಲ್ಲಿ ಈ ಭೀ ಮಾರಿಗೆ ಪದಕ ಮಾಡತಕ್ಕಂಥ ಒಂದಿದ್ರು ಅದಕ್ಕೆ ಸಂಘಟನೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆ ಸಂಘಟನೆಗಳು ಯಾವ್ದು ಕೂಡ ಮಾರಾಟ ಆಗ್ಬಾರ್ದು ಸ್ವಾಭಿಮಾನದಿಂದ ಸಂಘಟನೆಯನ್ನ ಮಾಡ್ಕೊಂಡು ಹೋಗ್ಬೇಕು ಒಂದು ಅರ್ಥ ಬರುತ್ತೆ ಮತ್ತೆ ಆ ಸಂಘಟನೆ ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಒಂದು ಅರ್ಥ ಬರುತ್ತೆ ಇಲ್ಲಾಂದರೆ ಹೊಟ್ಟೆಪಾಡಿಗಾಗಿ ಸಂಘಟನೆ ಮಾಡಿಕೊಂಡು ಮಾರಾಟವಾಗಿದ್ರೆ ಅದು ಬಾಬಾ ಸಾಹರ್ಗೆ ಅಂಬೇಡ್ಕರ್ ಅವರಿಗೆ ಒಂದು ಮಾಡಿ ಧರ್ಮ ಸಂಘಟನೆ ಯಾರು ರಾಷ್ಟ್ರ ಅವರಿಗೊಂದು ಅವಮಾನ ಕೆಟ್ಟ ತಟ್ಟ ನಂತರ ಅದಕ್ಕೂ ನಾನು ತುಲವಾದವರು ಮಾತಾಡ್ತಾ ಹೇಳಿದ್ರು ಅನೇಕ ಸಂಘಟನೆಗಳು ಮಾರಾಟವಾಗುತ್ತೆ ಅಂತ ಹೇಳಿ ಅದಕ್ಕೆ ಆ ರೀತಿ ಯಾರೆಲ್ಲ ಆಗ್ತಾರೋ ಅದೊಂದು ಸಂಘಟನೆ ಅಲ್ಲ ಅದು ಬದುಕೋಸ್ಕರ ಬಂದಿರತಕ್ಕಂಥ ಆಗುತ್ತೆ ಬದುಕಕ್ಕೋಸ್ಕರ ಸಂಘಟನೆಗೆ ಬರಬಾರ್ದು ನಾವು ಜೀವನ ಕಟ್ಕೋಕೋಸ್ಕರ ಸಂಘಟನೆಗೆ ಬರಬಾರ್ದು ಹೋರಾಟಕ್ಕೋಸ್ಕರ ಸಂಘಟನೆಗೆ ಬರಬೇಕು ಅದಕ್ಕೆ ತಾವು ಏನು ಈ ಕಾರ್ಯಕ್ರಮ ತಾವೆಲ್ಲ ಹಾಕಿಕೊಂಡಿದ್ರಿ ಇದನ್ನೆಲ್ಲ ಕೂಡ ನೀವು ಈ ಒಂದು ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಲಿ ಮುಂದಿನ ದಿನಗಳಲ್ಲಿ ಈ ಭೀಮ ಆರ್ಮಿ ಹುಣಮಂದ ಮತ್ತು ಈ ಇಳಕಲ್ ತಾಲೂಕದಲ್ಲಿ ಅತಿ ಹೆಚ್ಚು ಯುವಕರು ಅತಿ ಹೆಚ್ಚು ಜನರಲ್ಲಿ ಭಾಗಿಯಾಗುವಂತರಾಗ್ಲಿ ಮತ್ತು ಈ ಒಂದು ಸಂಘಟನೆ ಬಹಳ ಉನ್ನತ ಮಟ್ಟಿಗೆ ಬೆಳವಣಿಗೆ ಆಗಲಿ ಈ ಸಂಘಟನೆ ಅನೇಕ ಜನರಿಗೆ ಲಾಭ ಕೊಡತಕ್ಕಾಗಿ ಬೆಳಿಲಿ ಅಂತ ಹೇಳಿ ಎತ್ತರ ತರ್ತಕ್ಕಂಥ ಒಂದು ಆದ್ಯ ಅಂತ ಹೇಳಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಮಾಡಿ ನನ್ನ ಒಂದು ಎರಡು ವಿಚಾರವನ್ನ ಮಾತಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಭೀಮ ಎಲ್ಲ ಯಾರೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೋ ಅವರು ಎಲ್ಲರೂ ಕೂಡ ನಾನು ಪೂರ್ಣವಾಗಿ ಮಂಗಳನ್ನ ಹಾರಿಸ್ತೇನೆ ಮತ್ತೆ ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಹಾಯವನ್ನ ಮಾಡಿದ್ರಿ ಅವರಿಗೆಲ್ಲರಿಗೂ ಕೂಡ ನಾನು ಮೈತ್ರಿಪೂರ್ಣ ಮಂಗಳ ಹಾರಿಸುತ್ತ ವೇದಿಕೆ ಮುಂದುವರೆತರ ಕೂಡ ಮತ್ತೊಮ್ಮೆ ಮಂಗಳ ಹಾರೇ ಶಿಶುಗೌನಪ್ಪನ್ನ ಚಿಕ್ಕವಣೆಗೆ ವಿರಾಮ ಕೊಡ್ತೇನೆ ಎಲ್ಲರಿಗೂ अरहतो सम्मा संबुद्धस नमो तस्स भगवतो अरहतो सम्मा संबुद्धस बुद्धं शरणं गच्छामि धम्मं शरणं गच्छामि संघं शरणं गच्छामि बुद्ध धम्म संघ पवित्र त्रिदेव त्रिदेवलिगे वंदिसुत्ता ಬರೀ ಒಂದುವರೆ ಅಲ್ಲ ಇಡೀ ಭಾರತ ದೇಶದ ಇರ್ತಕ್ಕಂಥ ಸರ್ವರ್ಗ ಸಮಬಾಳು ಸರ್ವರ್ಗ ಸಮಪಾಲನೆ ಕೊಟ್ಟಿರ್ತಕ್ಕಂಥ ಪರಮ ಪೂಜಾ ಬುದ್ಧಿ ಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನನ್ನ ಅಂತರದಲ್ಲಿ ಸ್ಮರಿಸಿಕೊಂಡ ಇವತ್ತು ಮುಂದೆ ಮತ್ತು ಇಳಿಕಲ್ ಆರ್ಮಿ ಏಕತ ಮಾಷೆ ಇವತ್ತು ಆರೋಗ್ಯ ಉಚಿತ ತಪಾಸಣೆಯನ್ನು ಆಯೋಜನೆ ಮಾಡಿದ್ದಾರೆ ಅದರ ಜೊತೆಯಲ್ಲಿ